ಮಂಗಳೂರಿನ ವೆಲೆನ್ಸಿಯಾ ಹಾಗೂ ಜಪ್ಪು ಸಮೀಪದ ಸೈಂಟ್ ಜೆರೋಸಾ ಶಾಲೆಗೆ ಸುಮಾರು 60 ವರ್ಷಗಳ ಇತಿಹಾಸ ಇದೆ. 1964ರಲ್ಲಿ 84 ವಿದ್ಯಾರ್ಥಿಗಳೊಂದಿಗೆ ಕನ್ನಡ ಮಾಧ್ಯಮ ಹೈಸ್ಕೂಲ್ ಆಗಿ ಸಿಸ್ಟರ್ಸ್ ಆಫ್ ಚಾರಿಟಿ ಸಂಸ್ಥೆಯ ನಿರ್ವಹಣೆಯಲ್ಲಿ ಆರಂಭಗೊಂಡಂತಹ ಆ ಶಾಲೆಯಲ್ಲಿ 1972ರಿಂದ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಆರಂಭಿಸಲಾಗಿತ್ತು. ಈಗ 1ರಿಂದ 10ನೇ ತರಗತಿವರೆಗೂ ಆ ಶಾಲೆಯಲ್ಲಿ ಶಿಕ್ಷಣವನ್ನು ಒದಗಿಸಲಾಗ್ತಾ ಇದ್ದು, ಕಳೆದ 6 ದಶಕದ ಅವಧಿಯಲ್ಲಿ ಸಾವಿರಾರು ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದಿದ್ದಾರೆ. ಇಲ್ಲಿ ಶಿಕ್ಷಣ ಪಡೆದಂತಹ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಮಂದಿ ಇವತ್ತು ದೇಶ ವಿದೇಶಗಳಲ್ಲಿ ಉನ್ನತ ಸ್ಥಾನವನ್ನ ಪಡೆದಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಮಹತ್ವದ ಶೈಕ್ಷಣಿಕ ಸೇವೆಯನ್ನ ಸಲ್ಲಿಸ್ತಾ ಬಂದಿರುವಂತಹ ಶಾಲೆ ಅದು. ಇಂಥ ಶಾಲೆಯ ವಿಚಾರದಲ್ಲಿ ಮತೀಯ ದ್ವೇಷ ಕಾರೋದಿಕ್ಕೆ ಒಂದು ನೆಪ ಹುಡುಕ್ತಾ ಇದ್ದವರಿಗೆ ಒಂದು ಪಿಳ್ಳೆ ನೆವ ಸಿಕ್ಕಿಬಿಡ್ತು. ಶಾಲೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ಪಾಠವೊಂದರ ಸಂದರ್ಭದಲ್ಲಿ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮುಂದೆ ಮಾಡಿ ಸಂಘ ಪರಿವಾರದ ಕಾರ್ಯಕರ್ತರು ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಶಾಲೆ ಎದುರು ದೊಡ್ಡ ಹಂಗಾಮವನ್ನು ಸೃಷ್ಟಿ ಮಾಡಿದ್ರು. ಶಾಸಕ ವೇದವ್ಯಾಸ್ ಕಾಮತ್ ನೇತೃತ್ವದಲ್ಲಿ ಶಾಲೆಯ ಎದುರು ಜೈ ಶ್ರೀರಾಮ್ ಘೋಷಣೆಯನ್ನು ಹಾಕಲಾಯಿತು. ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕ ರಕ್ಷಕರ ಸಮಿತಿ ಶಿಕ್ಷಣ ಇಲಾಖೆಯ ಸಮಕ್ಷಮದಲ್ಲಿ ಶಾಲೆಯೊಳಗೆ ವಿಚಾರಣೆಯನ್ನ ನಡೆಸಿ ಕ್ರಮ ಕೈಗೊಳ್ಳಬೇಕಾಗಿದ್ದಂತಹ ವಿಚಾರವೊಂದನ್ನ ಶಾಲೆಯ ಗೇಟಿನ ಹೊರಗೆ ಮಕ್ಕಳನ್ನ ಮುಂದಿಟ್ಕೊಂಡು ಕೆಟ್ಟ ರಾಜಕೀಯವನ್ನ ಬಳಸಲಾಯಿತು. ವಿಚಾರದ ಸತ್ಯಾಸತ್ಯತೆಯನ್ನ ತನಿಖೆ ನಡೆಸಿ ಸೂಕ್ತ ನಿರ್ಧಾರಕ್ಕೆ ಶಾಲಾ ಆವರಣದೊಳಗೆ ಕ್ರಮ ವಹಿಸಬೇಕಾಗಿದ್ದಂತಹ ಜನಪ್ರತಿನಿಧಿಗಳೇ ಅದಕ್ಕೆ ಒಂದು ಕೋಮು ಘಟನೆಯ ಬಣ್ಣವನ್ನ ಕೊಟ್ಟು ರಾಡಿ ಎಬ್ಬಿಸ್ಬಿಟ್ರು. ಹಿಂದುತ್ವವಾದಿ ಸಂಘಟನೆಗಳ ಮುಖಂಡರ ಉಪಸ್ಥಿತಿಯಲ್ಲಿ ಆ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರಿಂದಲೇ ಘೋಷಣೆಯನ್ನ ಹಾಕಿಸಿ ರಾಜಕೀಯವನ್ನ ಮಾಡಲಾಯಿತು. ಶಾಲೆಯಲ್ಲಿ ಪಾಠದ ವೇಳೆ ನಿಜಕ್ಕೂ ಏನಾಯ್ತು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಶಾಲೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತ ಮಕ್ಕಳು ಪೋಷಕರಲ್ಲಿ ತಿಳಿಸಿದ್ರು ಅಂತ ಹೇಳಲಾದ ವಿಚಾರವನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಲಾಯಿತು. ಶಿಕ್ಷಕಿ ಏನ್ ಹೇಳಿದ್ರು ಅನ್ನೋದಕ್ಕೆ ಯಾವುದೇ ಆಧಾರನೂ ಇಲ್ಲ. ಆದ್ರೆ ಈ ವಿಚಾರವನ್ನ ಮುಂದಿಟ್ಕೊಂಡು ಸಂಘ ಪರಿವಾರದ ಕಾರ್ಯಕರ್ತರು ಫೆಬ್ರವರಿ 10ರಂದು ಶಾಲೆ ಎದುರು ಜಮಾಯಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದು ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಐವನ್ ಡಿಸೋಜಾ ವಿದ್ಯಾರ್ಥಿಗಳು ಮತ್ತು ಪೋಷಕರ ಜೊತೆಗೆ ಮಾತನಾಡಿ ಬಿಇಒ ಅವರು ವರದಿಯನ್ನ ನೀಡಲಿದ್ದಾರೆ ಅಂತ ಹೇಳಿದ್ರು. ಶಿಕ್ಷಕಿಯ ವಿರುದ್ಧದ ಆರೋಪವನ್ನ ಮುಖ್ಯ ಶಿಕ್ಷಕಿ ಅಲ್ಲಗಳೆದಿದ್ದಾರೆ. ಆದ್ರೂ ವಿಚಾರಣೆಯನ್ನ ನಡೆಸಿ ಡಿಡಿಪಿಐ ಮೂಲಕ ಜಿಲ್ಲಾಧಿಕಾರಿಗೆ ವರದಿ ನೀಡಲಾಗುವುದು ಅಂತ ಮಂಗಳೂರು ದಕ್ಷಿಣ ವಲಯ ಶಿಕ್ಷಣಾಧಿಕಾರಿ HR Eshwar ಹೇಳಿದ್ರು. ಕನಿಷ್ಠ ಅಲ್ಲಿಗೆ ಈ ಪ್ರಕರಣ ಮುಕ್ತಾಯ ಆಗ್ಬೇಕಾಗಿತ್ತು. ಆದ್ರೆ ಸೋಮವಾರ ಸಂಘ ಪರಿವಾರದ ಕಾರ್ಯಕರ್ತರನ್ನ ಕಟ್ಕೊಂಡು ಬಿಜೆಪಿಯ ಶಾಸಕರೇ ಶಾಲೆ ಎದುರು ಪ್ರತಿಭಟನೆಗೆ ನಿಂತು ಬಿಟ್ರು. ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲೆಯ ಶಿಕ್ಷಕ ರಕ್ಷಕ ಸಮಿತಿ ನೇತೃತ್ವದಲ್ಲಿ ಬಗೆಹರಿಯಬೇಕಾಗಿದ್ದಂತಹ ಈ ವಿಚಾರವನ್ನ ಸ್ಥಳೀಯ ಶಾಸಕರಾದ ವೇದವ್ಯಾಸ್ ಕಾಮತ್ ಹಾಗೂ ಡಾಕ್ಟರ್ ಭರತ್ ಶೆಟ್ಟಿ ರಾಜಕೀಯಗೊಳಿಸ್ಬಿಟ್ರು.
ಆ ಶಿಕ್ಷಕಿಯ ವಿರುದ್ಧ ಬಾಯಿಗೆ ಬಂದ ಹಾಗೆ ಆರೋಪಗಳ ಪಟ್ಟಿಯನ್ನೇ ಮಾಡಲಾಯಿತು. ತಮ್ಮ ಧೋರಣೆಯನ್ನ ಶಿಕ್ಷಕಿ ಮಕ್ಕಳ ಮೇಲೆ ಹೇರಿದ್ದಾರೆ ಅಂತ ವೇದವ್ಯಾಸ್ ಕಾಮತ್ ಹೇಳಿದ್ರೆ, ಇನ್ನೂ ಒಂದು ಹೆಜ್ಜೆ ಮುಂದೆ ಎನ್ನುವಂತೆ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಿಷನರಿ ಶಾಲೆಯನ್ನ ತ್ಯಜಿಸೋದಿಕ್ಕೆ ಇದು ಸಕಾಲ ಅನ್ನುವಂಥ ಹೇಳಿಕೆಯನ್ನ ನೀಡಿ ತಮ್ಮ ಕೋಮು ದ್ವೇಷವನ್ನ ತೋರಿಸ್ಬಿಟ್ರು. ಮಿಷನರಿ ಶಾಲೆಗಳಲ್ಲಿ ಎಲ್ಲಾ ಧರ್ಮಗಳ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ರೂಪಿಸಿಕೊಂಡಿದ್ದನ್ನ ವೈದ್ಯರು ಆಗಿರುವಂತಹ ಭರತ್ ಶೆಟ್ಟಿ ಮರೆತು ಬಿಟ್ರು.